ಬಾಂಡೆ ರೇ ಬಾಂಡೆ, ಅಕ್ಕಾರ ಅಣ್ಣಾರ ಅವರ ಎಲ್ಲಾರು ಬರ್ರಿ ಬರ್ರಿ ಬರ್ರಿ, ಬಾಂಡೆ ತಗೋ ಬರ್ರಿ. ಕುಕ್ಕರ್ ತಂದನು, ಹಂಡೆ ತಂದನು, ಗುಂಡೆ ತಂದನು, ಸಣ್ಣ ಹುಡುಗರು ಉಪ್ಪಿಡ್ತೀನಿ ಚಮಚನು ತೊಂಬಂದನು. ಬರ್ರಿ ಬರ್ರಿ ಎಲ್ಲಾರು, ಅಗದಿ ಸ್ವಸ್ತ ರೇಟ್ನ್ಯಾಗ ಕೊಡ್ತಾನ. ನಿಮ್ಗೆ ಪಾದ ಬಳಕ ಕಾಸು ಮರಿಗೆ ಕಾಸು ನೀವು ಇದನ್ನ ಮಾಡಿ ಉಪಯೋಗ ಆಗಲ್ಲ. ಈಗ ಬಂದಾಗನ ತಗೋಬರ್ರಿ ಅಕ್ಕಾರ ಅಣ್ಣಾರ, ಬರ್ರಿ ಬರ್ರಿ ಬರ್ರಿ
ಬರ್ರಿ ಬರ್ರಿ ಅಕ್ಕಾರ ಅಕ್ಕಾರ ಬರ್ರಿ, ಅಣ್ಣಾರ ತಮ್ಮರ್ ಬರ್ರಿ. ಬಾಂಡೆ ಬಂದಾರಿ, ಕುಕ್ಕರ್ ಅದಾರಿ, ಮಿಕ್ಸರ್ ಅದಾರಿ, ಸ್ಟೀಲಿನ ಟೈಪ್ ಐತ್ರಿ, ಮತ್ ಪಟ್ ತವಾ ಐತ್ರಿ, ದಾಸ್ತಿ ತವಾ ಐತ್ರಿ, ಹಾಟ್ ಬಾಕ್ಸ್ ಐತ್ರಿ, ಎಲ್ಲ ಐತಿ. ಬರ್ರಿ ಬರ್ರಿ. ದೊಡ್ಡ ಬುಟ್ಟಿ ಅದಾವ, ಸಣ್ಣ ಬುಟ್ಟಿ ಅದಾವ, ಕುಕ್ಕರ್ ಅದಾವ, ಮಿಕ್ಸರ್ ಅದಾವ್ರಿ, ಎಲ್ಲ ಅದಾವ ಬರ್ರಿ. ಅದ್ ಕೆಬ್ಣ ಗಿಬ್ಣ ತೊಗೊಂಬಂದ್ರ ಸವಿ ಮಾಡ್ಕೊಡ್ತೀವ್ರಿ. ರೊಕ್ಕಕ್ಕೊಂದ್ ಒಂದ್ 10 ರೂಪಾಯಿ ಹೆಚ್ಚಾಕತ್ರಿ. ಬರ್ರಿ. ಕೆಬ್ಣ, ತಗಡ, ಪ್ಲಾಸ್ಟಿಕ್, ಹಿತ್ತಾಳಿ, ತಾಮ್ರ, ಜರ್ಮನಿ, ಕಾಸ್ಟಿಂಗ ಎಲ್ಲ ತೊಗೊಂಬರ್ರಿ. ಎಲ್ಲಾ ತಗೊಂಡು ಹೊಸವಿ ಮಾಡ್ಕೊಡ್ತೀವಿ. ಬರ್ರಿ ಬರ್ರಿ ಅಕ್ಕರ್ ಬರ್ರಿ, ಬಂದ್ರಿ ಅಣ್ಣಾರ ಅಕ್ಕರ್ ಬಂದ್ರಿ.
ನೋಡ್ರಿ ಅಕ್ಕಾರ, ಈ ಹಂಡೆದ ಕಿಮ್ಮತ್ತ 800 ರೂಪಾಯಿ ಐತ್ರಿ. ನಿಮ್ಗಂತ ಕಾಸು ಒಂದು 100 ರೂಪಾಯಿ ಬಿಡ್ತಾನ್ರಿ, 800 ರೂಪಾಯಿ ಕೊಡ್ರಿ.
ಮುಡ್ಕ ತಗೋತೇನ?
ಮೋಡ್ಕಾವ್ ಇಲ್ರಿ ನಾವು, ಏನಿದ್ರು ಇಲ್ಲ ಇಲ್ರಿ, ಮೋಡ್ಕಾದವ್ರ ಅಲ್ರಿ ನಾವು. ಏನಿದ್ರು
ಆ ಗುಂಡೆ ರೇಟ್ ಏನ್ ಹೇಳಪ್ಪ? ಅಸ್ಲಪ್ಪ ಎಲ್ಲ
ಈ ಗುಂಡೇದ್ ರೇಟ್ ಎಟ್ ಹೋದ?
ಇದು ಗುಂಡೆ ರೇಟ್ 950 ರೂಪಾಯಿ ರೀ.
950, ನಿಮ್ಮ 50 ರೂಪಾಯಿ ಬಿಡ್ತಾವ್ರಿ, 900 ರೂಪಾಯಿ ಕೊಡ್ರಿ.
ಕಚ್ಚಿಂದ ಚಲೋ ಕ್ವಾಲಿಟಿ ರೀ.
ನೋಡ್ರಿ, ನಾವು ರೇಟ್ನ್ಯಾಗ ಅಂತೂ 1 ರೂಪಾಯಿ ಬಿಟ್ಟಾಡುದಿಲ್ರಿ. ಶ್ರೀಕಾಂತ, ಊರ್ ಸಾವ್ಕಾರ ಬರತಾನ, ಒಂದಕ್ಕೆ ಎರಡು ರೇಟ್ ಮಾಡೋದು ಮಾಡಿ ಒಟ್ಟು ಡಬ್ ಹಾಕುದು ನೋಡಿ. ಯಾಕ ಮೊದಲ ಸೀಸನ್ ಇಲ್ಲ ಈಗ, ಒಟ್ಟ ವ್ಯಾಪಾರ ಇಲ್ಲ, ಒಟ್ಟು ಕೆಲಸ ಮಾಡಿಬಿಡುದು. ಹಾಂ
ಇಲ್ಲೇಟ ಬಾಂಡೆ ತೊಗೊಂಡ್ ನೋಡು ನಡಿಪ, ಬಾಂಡೆ ಇಲ್ಲಿ ಹೆಂಗದಾವ ಕೇಳಕೊಂಡ್ ಹೋಗೋಣಂತ. ಏನೋ ಹುಡುಗರೇ ಬಾಂಡೆ ಹೆಂಗ ಹಂಗ ಏನೇನದ?
ಬರ್ರಿ ಬರ್ರಿ ಸಾವ್ಕಾರ ಬರ್ರಿ.
ನಮಸ್ಕಾರ.
ಏನು ಬಾಂಡೆ ಅದು ಬೇಕಾಗಿದ್ದು?
ಬಾಂಡೆ ಅಟ್ ಬೇಕಾಗಿದ್ದಪ್ಪ, ಏನೇನೈತಿ ಏನೇ ಹೇಳಲ್ಲ ಆಟ.
ಏನು ಬೇಕ್ರಿ ಹೇಳೋ ಶ್ರೀಕಾಂತ.
ಇದು ಸಾವ್ಕಾರ ಗುಂಡೆ ಐತ್ರಿ, ಕಚ್ಚಿ ಗುಂಡೆ ಐತ್ರಿ, ದೊಡ್ಡ ಬುಟ್ಟಿ ಅದಾವ್ರಿ, ಕುಕ್ಕರ್ ಐತ್ರಿ, ಮಿಕ್ಸರ್ ಐತ್ರಿ, ದೊಡ್ಡ ಡಬ್ಬಿ ಅದಾವ್ರಿ.
ಸಣ್ಣ ಹುಡುಗರು ಉಪ್ಪಿಡ್ತೀನಿ, ಚಮಚ ಅದಾವು, ಚರಿಗೆ ಅದಾವು.
ಯಾವ್ಯಾವ ದೊಡ್ಡ ಇದ ನೋಡಪ್ಪ, ಅವನೊಂದು ತೆಗ್ದಿಡು, ಚಮಚೆ ಒಂದ್ 100 ತೆಗ್ದಿಡು.
ಚಮಚ ನೂರ್ರಿ ಶ್ರೀಕಾಂತ್ ತೆಗೆದಿಡ.
ಹಾ,
ಆಯ್ತ್ರಿ.
ಹಾಂ
ದಾಸಿ ಹಂಚ ಒಂದ್ ತೆಗ್ದಿಡ.
ತಾಸಿ ಅಂತ ಒಂದು ತೆಗೆದಿಡ. ಹಾಂ ಅಲ್ಲೇ ಇರ್ಲಿ ತೆಗೆದ.
ಅಲ್ಲಿ ಇನ್ನೊಂದ ಟಜ್ರಿ.
ಹಾಂ ಮತ್ತೇನು ಬೇಕ್ರಿ? ತಜ್ರಿ ಅಲ್ಲಿ ಗೋಡೌನ್ದಾಗ ಐತ್ರಿ, ಗೋಡೌನ್ದಾಗ. ಹಾಂ ಹಾಂ ಹಾಂ
ಹಾ, ಅದೊಂದು ಚಲೋ ಟಜ್ರಿ ಒಂದ್ ತೆಗಿ, ಒಂದ್ 20 ಬುಟ್ಟಿ ತೆಗಿ.
20 ಬಿಡಿ. ಮಗನ ಮದುವೆ ಮಾಡಕ್ ನಿಂತೀರಿ ನರಿ.
ಹೌದ್ರಿ.
ಹಾಂ ಮತ್ತೇನು ಬೇಕ್ರಿ?
ಒಟ್ಟ ಒಂದ್ ಹೆಂಗ್ ಸಟ್ ತಗೋಣ?
ಹಾಂ ಗುಂಡೆ ಅದು ಬೇಕಣ್ಣ ರೀ? ಮತ್ತೆ ಹಂಡೆ ಪಂಡೆ.
ಹಾ, ಹಂಡೆ ಒಂದ್ 2 4 ತೆಗ್ದ ಬಿಡ.
ಹಾಂ 4 ಹಂಡೆ ತೆಗೆದಿರಪ್ಪ. ಹಾಂ ಮತ್ತೇನು ಬೇಕ್ರಿ?
ಒಟ್ಟ ಮದ್ವೆ ಸೆಟ್ ಅದು ಏನದಾವಲ್ಲ, 4 4 ತಗೋರ್ಲ, 8 8 ತೆಗಿ.
ಹಾಂ ಎಲ್ಲ ತೆಗೆದಿಡ್ತಾವ್ರಿ ಗೋಡೌನ್ ಎಲ್ಲ.
ಹಾ ಹಾ, ಅವನ್ನೆಲ್ಲ ತೆಗಿ.
ನಿಮ್ಗೆ ಏನು ಏನು ಬೇಕೆಲ್ಲ ಪ್ಯಾಕ್ ಮಾಡಿ. ಹಾಂ ಹಾಂ
ತೆಗೆದ ಕಾರ ಅವನ್ನೆಲ್ಲ ಪ್ಯಾಕ್ ಮಾಡ್ಕಾರ ಇಟ್ಬಿಡುವ.
ಹಾಂ
ಇದು ನೋಡ್ನು ಅಂತ ಈಗ ಬಂದ ಕಾರ ಇದನ್ನ ಮಾಡೇ ಬಿಡ್ನು.
ಹಾಂ
ಫೋನ್ ಒಂದ್ ತಡಿಪ. ಹಲೋ, ಹಾ ಆಯ್ತು ತಡಿ, ಈಗ ಬನ್ನಿ ಇಲ್ಲೇ ಇದನ್ನ ಮಾಡ್ದತ್ತೆ, ಬಂದ್ ತಡಿ, ಬಾಂಡೆ ತಗ್ಸಾತೀನಿ. ಇದನ್ನ ಮಾಡ್ಕಾರ ಇದನ್ನ ಮಾಡ್ಕೊಂಡ್ ಕಾರ ಬರ್ತಾನೆ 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 ಬರ್ತಾನೆ.
ಸಾವ್ಕಾರ ಇಲ್ಲಿ ಜಾಯಿಂಟ್ ರೀ. ಏ ಯಾನ್ ಮತ್ತೆ ಏನ್ರಿ ಇಲ್ಲೆಲ್ಲ ನಾವು ತೆಗೆದಿಟ್ಟು ಹೆಂಗ್ರಿ ಇದು?
ಈಗ ಬನ್ನಿ, ಈಗ ಬನ್ನಿ.
ಶಾಂತಿ, ಏ ಶಾಂತಿ,
ಹಾ ಏನ್ರಿ?
ಇಲ್ಲೇ ಹೆಂಗಾರು ಬಂಡೆ ಯಾರೋ ಮಾರೋರ್ ಬಂದಂಗ ಕಾಂತತಿ.
ಹಾ
ಹೋಗಿ ಹೆಂಗಾರು ಮತ್ ಹೊಂಗ್ಲಕ್ ಹೋಗುದೇನ, ಇಲ್ಲೇ ತಗೊಂಡ್ ಬಿಡ್ತಿದ್ವಲ್ಲತ್ತ.
ಏನ್ ಇಲ್ಲೇ ಓಣ್ಯಾಗ ಬಾಂಡೆ ತಗೋತೀರಿ?
ಮತ್ ಏನ್ ಅಲ್ಲಿ ರೊಕ್ಕ ಖರ್ಚು ಮಾಡೋದು ಯಾಕಂತನ್ನ
ಹಂಗಂತ ಹೇಳಿ ನಿನ್ ಮಗಳೇನ ಅಲ್ಲಿ ಓಣ್ಯಾಗ ಅಡ್ಡಾಡು ಬಾಂಡೆ ಕೊಟ್ಕೋಸಾರದಿರೇನ?
ನೋಡುನ, ಚಲೋ ಇದ್ರ ತಗೋಣ, ಇಲ್ದ್ರ ಹೊಂಗ್ಲಕ್ ಹೋಗುನಲ್ಲ.
ಏ ಬೇಡ ಬೇಡ, ಕೊಟ್ರ ಮಗಳಿಗೆ ಚಲೋ ಕೊಡುವ, ಇಲ್ಲ ಅಂತಂದ್ರ ಬಾಂಡೆ ಕೊಡುದ ಬೇಡ.
ಚಲೋ ಅಲ್ಲ, ನಮ್ ಬಡ್ಡೆಗ ಅವ್ರ ಅಪ್ಪನ ಕಾಲದಿಂದ ನಮ್ಮ ಮನಿಗಳಿಗೆ ಕೊಟ್ಕೊಂತ ಬಂದಾನ, ಅದಕ್ಕ ಅವ್ರ ಹಂತಿಲಿ ಕ್ವಾಲಿಟಿ ಚಲೋ ಇರ್ತತೆ.
ನಿನಗೇನ್ ಗೊತ್ತೈತಿ? ಅವ್ರ ಅಂತಲ್ ಹಿಂತಲ್ ಎಲ್ಲಾ ತಂತಂದ್ ಮಾರಾಕತ್ತಿದ್ರು, ನಿನಗೇನ್ ಗೊತ್ತದ?
ನೋಡುನ, ಚಲೋ ಇದ್ರ ತಗೋಣ, ಇಲ್ಲಲ್ಲ ಅಂದ್ರ ಹೊಂಗ್ಲಕ್ ಹೋಗುನಲ್ಲ.
ಎಲ್ಲೂ ಬೇಡ, ಹೊಂಗಲ್ಕ್ ಹೋಗೋ ನಡಿ, ನಾ ಹೊಂಗಲ್ಕ್ ತಗೊಂಬರೋ ಸುಳ್ಳ ಕಿಕ್ಕಿರಿ ಬೇಡ.
ಹಿಂಗಂತಿ ನೋಡುನ, ಅಕಸ್ಮಾತ್ ಚಲೋ ಸಿಕ್ಕ್ರೆ ಇಲ್ಲೇ ತಗೊಳ್ಬಾರ್ದ್ರ ಯಾಕ?
ಹ್ಮ್ ಸರಿ, ನಡ್ದಾಗ ನಡಿಯತ್ತಾಗ ನೋಡೋಣ, ಎದಕ್ ಹೋದ್ರಾಕತ್ತಿ.
ಬಾ, ಈ ಹುಡುಗರ್ನ
ಈ ಹುಡುಗರನ್ ಪಾಪ ಎಲ್ಲಾ ಆಜು ಬಾಜು ಹುಡುಗರ್ನೆಲ್ಲ ತಂತಂದ್ ಇಲ್ಲೇ ಕುಂದಿಸಿರಿ ಅಲ್ಲ, ಯಾಕ ಇಲ್ಲೇ ಕುಂದ್ರ ಹೋಗ್ ಬರ್ತಾವ?
ಇಲ್ಲೇ ಕುಂಡ್ರಿ ಯಾಕೆ?
ಹುಡುಗರ್ ತಗೋ ಬಾನಿ
ಹಾ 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 ಬಾ.
ನೋಡೋಣ ನಡ್ರಿ, ಬಡ ನಡ್ರಿ, ಹೆಜ್ಜೆ ಇರಕ್ ಹೇಳ್ರಿ ಅವನ.
ಏ ತಡಿ ಮರ, ಬ ನೋಡಾತನು.
ಹೋದ್ರ ಒಮ್ಮೆ ಹೋದ್ರ ಬಾಂಡೆ ತಗೋಕ್ ಬರ್ಲೆ.
ಬರ್ರಿ ಬರ್ರಿ, ಬಾಂಡೆ ಬಂದ ಬಾಂಡೆ ಬರ್ರಿ. ಕುಕ್ಕರ್ ಅದಾವ, ಮಿಕ್ಸರ್ ಅದಾವ, ಗುಂಡಿ ಅದಾವ, ಡಬ್ಬಿ ಅದಾವ, ಬುಟ್ಟಿ ಅದಾವ, ಬರ್ರಿ ಬರ್ರಿ. ಅಣ್ಣ ಅಕ್ಕ ಚಿಗೋ ಎಲ್ಲ ಬರ್ರಿ ಬರ್ರಿ.
ತಾವ್ ಬಾಂಡೆ ಇಲ್ಲೇ ತಗೊಂಡ್ಬಿಡ್ನ.
ಅಯ್ ಕುಂಡು ಮಾಮ, ಸಂತ್ಯಕರ ಏನ ಬಾಂಡೆ ಜಾಯಿನ್ ಬೇಕಾಯ್ತು ರೀ?
ಇಲ್ಲ ಬಾಂಡೆ ನೋಡಾಕ್ ಬಂದಿರ್ಕೆಲ್ಲ, ಇಡ್ಲಿ ವಡಾ ದೋಸೆ ಎಲ್ಲಾ ತಂದಿದ್ದೆ ಅಂತ ಅದಕ್ಕ ನೋಡಾಕ್ ಬಂದಿದೀವಿ.
ನಮ್ದು ಹೋಟೆಲ್ ಅಲ್ರಿ ಇಡ್ಲಿ ದೋಸೆ ಕೊಡಾಕ, ನಮ್ದು ಬಾಂಡೆ ಸಾಮಾನ ಅಂಗಡಿ.
ನಾವು ಅದ್ಕ ಬಂದಿದ್ದು, ಬಾಂಡೆ ನೋಡಾಕ ಬಂದಿದ್ದು. ಬಾಂಡೆ ತೋರ್ಸ.
ಆಲೋಲೆ ಪಾಡ್ಯ ಗೊತ್ತಾಗುಲ್ಲ, ಬಾಂಡೆ ತನಕಾರ ಏನ್ ಮತ್ತೆ ಏನ್ ಬೇಕ್ರಿ ಅಂದ್ರೆ ಏನ್ ಹೇಳ್ತಾರೋಲೆ ನಿನಗ?
ಮಮ್ಮ ಮಾತ್ರ ನಾವು ಕೇಳೋ ಪದ್ಧತಿಲಿ ಕೇಳಿದ್ರೆ ಕುಂಡು ಮಾಮ, ಈಗ ಏನಾರು ಬೇಕಾದ್ರೆ ಹೇಳ್ರಿ, ಗುಂಡೆ ಅದಾವ್ರಿ, ಹಂಡೆ ಅದಾವ್ರಿ, ಯಾವ್ದು ಹಂಗ. ಮತ್ತ ನಾನು
ಏನ್ ಲೇ ಇವ್ ಬರೀ ಜರ್ಮನಿ ಅನ್ನೋ ತಂದಿಯಲ್ಲ, ಏನ್ ಸ್ಟೀಲ್ ಅದು ಏನಿಲ್ಲ,
ಜರ್ಮನಿ ಸ್ಟೀಲಿನ ಸ್ಟೀಲಿನ ಗುಂಡೆ ತೋರ್ಸುವ.
ಅಲ್ಲ ಬಾಂಡೆ ನೋಡವನ, ಆ ಬಾಂಡ್ಯಾರ ಒಂದಾರಕ್ಕೆ ಚಲೋ ಕಾಣಕತ್ತಾವ ನಿನಗ? ಅಲ್ಲ ನಿನಗ ಏನಾರ ಚಂದ ಕಾಣತಾವ ಅದ್ರೊಳಗ?
ಚಲೋನೇ ಇಲ್ಲಂತಿ.
ಈ ಡಬ್ಬಿ ಸೇಮ್ ಇವನಂಗ ಐತಿ ನೋಡಿ. ಆಮೇಲೆ ಇದ ಇವ್ ಹೆಂಗ ಚೊನ್ನ ಹಾಕೊಂಡಿರ್ತಾರ ನೋಡ, ಇದು ಇವನಂಗನ ಐತಿ. ಒಂದ್ ಈಟ್ರ ನೋಡಾಕ್ ಬೇಡ, ಡಬ್ಬಿ ನೋಡಿದ ತಕ್ಷಣ ಎಷ್ಟ್ ಚಂದ ಐತಿವ ಅಂತ ತಗೊಂಡ್ ಕ್ಯಾಸ ಮಳಿ ಕೊಡುವಂಗ ಏನೈತಿದ್ರ ಗುರುಳ. ಹಾ ಯಾಕ್ ತೊಗಿತಿ ಅಂತ ಮಣಿತಾವ ಇವ.
ನೆಗ್ಗತ್ತಂತಿ ಬುಡುಕ
ಅಯ್ಯ ಏನ್ ನೋಡ್ ಮತ್ತ ಅದನ್ನ ಹೆಂಗ್ ಕಾಣಾತ್ ನಿನಗ?
ಈ ಗುಂಡೆ ಐತಲ್ರಿ, ಈ ಕುಂಡು ಮಾಮನ ಮಕರಂಗನ ಐತ್ರಿ ಅಲ್ರಿ.
ಪಾಡ್ಯ. ಹಾ ಹಾ
ಮತ್ ಈಗ ಬಾಂಡೆ ಗುಂಡೆ ಹಿಂಗ ಹಂಗದಾವ ಅಂದ್ರ ಹೆಂಗ್ರಿ?
ಇಲ್ಲಿ ನೋಡ್ದ, ಇಲ್ಲಿ ನೋಡ್ದ ಹೆಂಗ್ ನೆಗೈತ್ ನೋಡಿದ್ದ. ತಗೊಂಡ್ ಏನ್ ಮಾಡೋದು?
ಏನ್ಲೆ ಪಾಂಡ್ಯ ಈಗ ನೆಗ್ಗಿಸ್ಬಿಟ್ಟಿಯಲ್ಲಲೇ ಇದನ್ನ?
ಇದು ನೋಡಪ್ಪ, ಗಾಡಿ ತರ್ತಿರ್ತಾವಲ್ಲ ಅವಾಗ ಒಂದ್ ಸ್ವಲ್ಪ ಅರಿಯಾಡ್ತದಲ್ಲ ಗಾಡಿ, ಅದು ನೆಗುಣ ಅದ್ನಾವೆಲ್ಲ ವಿಚಾರ ಮಾಡೋದಿಲ್ಲ.
ಮತ್ತ ಅವನ್ನೆಲ್ಲ ಸೇಫ್ಟಿ ಹಂಗ ಇಟ್ಕೋಬೇಕು ನೀವು.
ಅಲ್ಲ ಮಾವ, ಹೆಂಗ್ ಮಾತಾಡ್ತೀನಿ ಕುಂಡು ಮಾಮ, ನಿನ್ನ ಮದ್ವೆ ನಾನು ಬಾಂಡೆ ಜೊಂಡಿ ಕೊಟ್ಟನಲ್ಲ ಕೊಟ್ಟನ
ನೀ ಕೊಟ್ಟಿದ್ದು ಬಾಂಡೆನ ಈ ಸದ್ಯಕ್ಕಾದ್ರೂ ತೂತ್ ಬಿದ್ದಾವ, ಒಂದು ಸುದ್ದಿ ಇಲ್ಲ, ಎಲ್ಲಾರು ಕೆಟ್ಟ ಹೋಗಿದಾವ.
ಸಂತ್ಯಾಕರ. ಇದು ನಾವು ಕೊಟ್ಟ ಗುಂಡೆ ತಾನ ನೆಗ್ಗಿದ್ದಲ್ಲದ, ನಾವ್ ಎಂತ ಕೊಡ್ತೇವೆ ಗೊತ್ತ? ಒಗದ್ರ ನೆಗ್ಗಿರ್ಬಾರ್ದ, ತಿಕ್ಕಿರ ಸೌದಿರ್ಬಾರ್ದ ಅಂತ ಗುಂಡೆ ಕೊಡ್ತೇವ್ರಿ. ಆದ್ರ ನಿಮ್ಮ ನ್ಯಾಯದಾಗ ನಮ್ಮ ಗುಂಡೆ ಹಂಡೆ ಒಗದಾಡಿ ನೀವು ನೆಗ್ಗಿಸಿ ನಮ್ಮ ಹೆಸರು ಕೆಡ್ಸ್ರಿ ನೀವು. ನಮ್ಮ
ನಾವ್ ಜಗಳ ಮಾಡಿದ್ವಿ ಅಂತ ನಿನಗ್ ಯಾರು ಹೇಳಿದ್ರ? ನನ್ ಗಂಡನ್ ಒಂದ್ ದಿನ ಒಂದ್ ಚರಿಗಿಲ ಹೋಗುದಿಲ್ಲ ನಾನು, ಬೇಕಾದ್ರೆ ಕೇಳ ನೀನ.
ಮಾವನಾರ ಮ್ಯಾಲ ಅಡಿ ಮಾಡಿ ಹೇಳ, ಅಕ್ಕ ನ್ಯಾಯ ಮಾಡಿಲ್ಲ ಅನ್ನೋರ.
ನೋಡ್ಲೆ ಹುಡುಗ, ಚರ್ಗಿಲೆ ಹೋಗದಲ್ಲ, ಆಕೆ ಗುಂಡೆನೂ ಹಿಟ್ಟಾಳೆ ನನ್ನ.
ಗುಂಡೆಲಿ ಗುಂಡೆಲಿ ನೋಡ್ತಾರ.
ಹ್ಞೂ, ದೂರ ಇದ್ರ ಗುಡ್ಡೆಲಿ ಹೆಡ್ತಾಳ, ಸನೆ ಕ್ವಾರ ಚಮಚಲಿ ತಿಂದ ಹಲ್ಲ ಮುರ್ದಾಳಲೆ.
ಮತ್ತ
ನೀ ಏನ್ ಮಾತಾಟ ಇಲ್ಲಿ ಗುಂಡೆಲೆ ಉಸಾವನ ನೀ ಗಪ್ ಕುಂಡ್ರಲ್ಲೇ.
ಮಾವ ಹಂಗಾರ ನಿಂದು ಆಪ್ತ ಮಿತ್ತ ಪಿಕ್ಚರ್ದಾಗ ಬರ್ತತಲ್ಲ ಹಂಗ ಅಕ್ಕಾರಿಗೂ ಏನಾರು ಬರುವಂಗ.
ಏ ಗುರುದೇವ, ಅದಕ್ಕೆ
ಏ ನಾವ್ ಈ ಗುಂಡೆ ವಿಷಯ ಆಟ ಮಾತಾಡತ್ತಿದ್ವ, ನಮ್ ಫ್ಯಾಮಿಲಿ ವಿಷಯ ಮಾತಾಡತಿಲ್ಲ ನಾವ.
ನಾ ಏನ್ ಮಾತಾಡಲ್ರಿ, ನಾ ಏನ್ ಮಾತಾಡೇನಿ?
ಅವನು ಅಡ್ಡ ಹಾಲು ಮುರ್ದಾವ, ಹೆಚ್ಚಿಗೆ ಮಾತಾಡ್ರ ನೀನು ಅಟ್ಟು ಸಲಿನ ಸಟನ ಕಿತ್ ಕೈಯಾಗ ಕೊಟ್ಕಸ್ತಾನ.
ಇಲ್ಲ ಯಾಕಾರ ನಾ ಅದೇನ್ ಮಾತಾಡತ್ತಿಲ್ರಿ, ನಾವ್ ಏನೋ ಮಾತಾಡಿದ್ರು.
ಈಗ ನನಗೆ ಗುಂಡೆ ಬೇಡ ಇವ್ನಿ.
ಏ ಪಾಡ್ಯ ನೋಡು, ಆಕಿಗೆ ಎಲ್ಲಿ ಇಷ್ಟ ಬರ್ತೈತಿ ಅದನ್ನ ತಗೋಲೆ.
ಹಾ ಹಾ ಹಾ
ಈಗ ನಿನ್ ಹಿಂತೇಲೆ ಇದ್ದ ಜ್ವಾಡಿ ಇದ್ರ ತೋರ್ಸ, ಇಲ್ದಲ್ಲ ಅಂದ್ರ ಮಗನ ನಾವ್ ಹೊಂಗಲ ಐತ್ ನಮ್ಗ, ಹೊಂಗಲ್ಕ್ ಹೋಕವ್ ನಾವ.
ಹಾ ಅಲ್ಲ ಮಾವ, ಹಂಗ ಮಾಡ್ಬಾರ್ರಿ, ಯಾಕಂದ್ರ ನಮ್ ಹೊಟ್ಟಿ ಮೇಲೆ ಕಾಲ್ ಕೊಡ್ಬಾರ್ರಿ ಶ್ರೀಕಾಂತ್. ಹೆಂಗು ನಮ್ಗೆ ಇರೋದ 3 ತಿಂಗಳು ತೆಗದ ಅಂದ್ರಾಗ
ಆತಲೇ ನಿನ್ನ ಸುಮಾರು ಜಾಡ್ನಿ ಹೋದ ಏನ ಹಳ್ಯಾಗ ಎಂತದ ಏನ್ ಬೋಗುನಿ ಕೊಡ್ದಡ್ಡೆ ಹಳ್ಯಾಗ.
ಮತ್ ಬೀಗ್ರತ್ ನಮ್ಮನ್ ಕಾಲ್ ಕಾಲ್ ಮೇಲೆ ಬರ್ದಾರು ಎಂತ ಬಾಂಡೆ ತಂದಾರ ಅಂತ ಹೇಳಿ ಬೇಡ. ನಿಮ್ ಸಿರ್ಕಾಂತ್ ತಗೋ ಹೇಳು, ನೀನು ತಗೋ, ನಮಗ್ ಬೇಡ ಬೇಡ ನಿನ್ ಬಾಂಡೆ.
ಈ ನಯ್ಯಾನಗರದ ನನ್ನ ಅಂತ್ಯಕ್ಕೆ ಬಾಂಡೆ ಹೋದವ್ರ ಯಾರು ಹೊಳಿ ತಂದು ಕೊಟ್ಟೇನ
ಯಾಕಂತ ಕೊಟ್ಟಿಲ್ಲ ಅಂತಂದ್ರ ಚಲೋ ಉಳ್ದೇ ಇಲ್ಲ. ಲಾಸ್ಟ್ ಅವ್ನ ತೆಗದ್ ಕೆಸ ಹೊತ್ತ ಹಿತ್ಲಾಗ ನಾ ಉದುರ್ತಾರ ಅವನ
ಹಾ
ಅಲ್ರಿ.
ಸುದ್ದಿ ತಂದ್ ಕೊಡಾಕ.
ಗಂಡ ಹೆಂಡತಿನ ಇದಾಗ ಹೊಡೆದ್ರ ನಮ್ಗೆ ಏನ್ ಮಾಡಕ್ ಬರ್ತೈತಿ? ಅದ್ ನಮ್ಮ ಮೇಲೆ ಹಾಕಿ ನಾವ್ ಏನ್ ಮಾಡುದ್ರಿ?
ಏ ತಡ್ಲೆ ಮರ, ಇಲ್ಲಿ ನಮ್ಮ ಆಕಿನ ಕೇಳ್ತಾನ ನಾ ಮೊದ್ಲ.
ಹಾ ಹಾ ಹೇಳ.
ಆಕಿಗೆ ಎಷ್ಟ ಆರ ತಗೋತಾವ ನಾವ, ಇಲ್ಲ ಅಂದ್ರ ನಾವ್ ಹೊಂಗಲ್ಕ್ ಹೋಕ್ಕವ.
ಹಾ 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 ಹಾ
ನಾ ಕೇಳ್ತಾನ ತಡಿ. ಹೆಂಗ ಈಗ ಏನ್ ಮಾಡು, ತಗೋನ ಬ್ಯಾಡಂತಿ?
ನನಗಂತ್ರಿ ಈ ಪಾಂಡ್ಯಾನ್ ಗಾಡಿಯಾನು ಬಾಂಡೆ ಸವಾಸನ ಬೇಡ. ಇವನು ಗಾಡ್ಯಾಗ ಒಂದಾರ ಸುದ್ದಿ ಇದ್ದಿದ್ದು ಎಲ್ಲಾ ಬರೇ ಟಳಕ್ ಪಳಕ್ ಟಳಕ್ ಪಳಕ್ ಟಳಕ್ ಪಳಕ್ ಅದಾವ. ಇವನ್ ಗಾಡ್ಯಾಗ ತಗೊಂಡ್ರ ಆತ ಸುದ್ದ ಆತ. ಅಳಿಯ 4 ದಿನದಾಗ ಮಗಳನ್ ಜೊತೆ ಬಾಂಡೆನೂ ಕೊಟ್ ಕಳಿಸ್ತಾನ.
ಹಿಂಗಂತಿ
ಅದಕ್ಕ ಇವನ್ ಗಾಡಿ ಸವಾಸನ ಬೇಡ. ಅಂಗಡ್ಯಾಗ ಮದ್ವಿ ಆತ ಮತ್ ಇತರೆ ಪ್ರತಿಯೊಂದಕ್ಕೂ ಯಾವ್ದಕ್ಕೂ ಆತ ಅಲ್ಲಿ ಅಂಗಡ್ಯಾಗ ಬಾಳ ಚಲೋ ಬಾಂಡೆ ಸಿಗ್ತಾವ, ಅಲ್ಲೇ ತಗೊಂಬರೋಣ ನಾವ್. ಬೇರೆ ಎಲ್ಲಿ ಹೋಗುದ್ ಬೇಡ, ಅಲ್ಲಿ ಹೋಗು ನಡಿ ನಾವ್. ಇವನ್ ಎತ್ತಾಗಿನ ಬಾಂಡೆ ಇವನ್ ಮೂತಿ ಹೆಂಗದಾವ ಇವ ಇಟ್ಕೊಲ್.
ಹಿಂಗಂತಿ ಅದಕ್ಕ ಅವು ಏನ್ ತಗ್ಗು ಬಿದ್ದ ಬಿಡತ್ತ, ಹೋಗ್ಬಿಡ್ ಅಲ್ಲೇ ಹೊಂಗಲ್ಕ.
ಹಾ ಅದಕ್ಕ ಬೇಡ ನಡಿ ನಾವ್ ಹೊಂಗಲ್ಕ್ ಹೋಗೋಣ. ಮಸ್ತ್ ಆನಂದ ನನ್ನ
ಮಾಮ,
ಹಾ
ಅಂಗಡಿಗೆ.
ಅಕ್ಕಾರ ದೊಡ್ಡ ಖತರ್ನಾಕ್ ಮಾತಾಡ್ತಾರಪ್ಪ ಇವ್ರು. ಮಾತಾಡ್ ನೋಡ ಹಂಗ ತಡಿ ತಿರಿದಂಗ ಆಗತ್ತ. ಒಂದ್ ನಿಮಿಷ ಬಾಯ್ಲಿ ಮಾಮ, ಈಗ ಹೆಂಗೋರು ನೆಗ್ಗಿದ ಅಂತಿಲ್ಲ, ಅವನ ವಾಪಸ್ ಕೊಡ್ರೆ, ಮತ್ ಅಟ್ ಮ್ಯಾಲ ರೊಕ್ಕ ಕೊಡ್ರಿ, ನಮ್ ಜೋಡಿ ನನಗೆ ಕೊಟ್ಟು ಬಿಡ್ತಾವ.
ಹ್ಮ್ ಹ್ಮ್ ಹ್ಮ್
ಇದಕ್ಕೇನಂತ ಕೇಳ ಅಕ್ಕಾರ ಹಾ
ಹಿಂಗಂತಿ ನಾ ಕೇಳ್ತಾನ, ನೀ ಸುಮ್ಮನೆ ನೀವು ಮೊದ್ಲ ಅಲ್ಲ ಹಿಂಗ ಅನ್ನತ್ತಾರ ಅವ್ರ. ಈಗ ನಮ್ದು ಹಳೆ ಹಂಡ್ಯದು ಏನು ನೆಗ್ಗೈತಲ್ಲ ಅದ, ಅದನ್ನ ಕೊಟ್ರ ಅಂದ್ರ ನಿಮಗ್ ಹೊಸ ಬಾಂಡೆ ಕೊಡ್ತಾವ ಅನ್ನತ್ತಾರ ಅವ್ರ. ಹೆಂಗ್ ಮಾಡು?
ಅವು ಅಲ್ಲಿಂದ ತರ್ತಾನ್ರಿ, ನಾವು ಅಲ್ಲಿಂದ ತಂದ ಮಾಡ್ತೇವ್ರಿ.
ನಾವ ಎಲ್ಲಿಂದ ತರ್ತಾವ ಇವ್ರು?
ಮತ್ತ ಅವ್ನು ಚಲೋ ಇರ್ತಾವ, ನಿಮ್ಮು ಯಾಕೆ ನೆಗ್ತಾವ?
ನಿಮ್ಗ ಅನಿಸೈತ್ರಿ ಅದು?
ಅವ್ ನೈಸಾಗೆ ಬಂದ್
ನಾನ್ ನೋಡಿದೆ ನಾ ನಿಮ್ ಬಾಂಡೆ ಎಲ್ಲಾನು ಒಯ್ದ್ ಕ್ಯಾಸ್ ನೋಡಿದೆ. ನನ್ ಗಂಡ ಐತ್ಲಾ ಹೊಸ ನಮ್ಮ ಮದುವೆ ನಿಮ್ ಕಡೆನ ತಗೊಂಡಿದ್ದೆ. ನನ್ ಗಂಡ ಒತ್ತಿ ಒತ್ತಿ ಹೇಳ್ತಾನ, ಆ ಪಾಂಡ್ಯನ ತಗ ತಗೊಂಡ, ಆ ಪಾಂಡ್ಯನ ತಗ ತಗೊಂಡ ಅಂತ ಹೇಳಿ.
ಶ್ರೀಕಾಂತ ಇವ್ರ ಮನಿಗ್ ಬಂದ.
ಏ ಮಾರಾಯ, ನಿಮ್ಮ ಅಪ್ಪ ಕೊಡ್ಸಿದ ಬಾಂಡ್ಯ ಅವ, ಆ ಪಾಂಡ್ಯ ನಿಂತಲ್ಲಿ ಹೋಗಿ ನಿಮ್ಮ ಅಪ್ಪ ತಂದು ನನಗ್ ತಳಕ್ ಹಾಕ್ಯಾನ. ಏನ್ ಮಾಡ್ತಿ ಈ ಪಾಂಡ್ಯ ಪಾಂಡ್ಯ ಅನ್ನತ ನಾನು.
ಆ ಹುಚ್ಚ ಮಗ ಏನಾರು ಜೀವಂತ ಇದ್ರ ಅವ್ನ್ ಹೇಳ್ತೀನಿ ಅವಂಗ, ನಿನ್ಗೆ ಎಲ್ಲಿ ಬ್ಯಾರೆ ಕಡೆ ಸಿಗ್ಲಿಲ್ಲ ಈ ಚಣ್ಣದ ಪಾಂಡ್ಯನ ತಗ ಯಾಕೆ ಕೊಡ್ಸಿದೆ ಅಂತ ಹೇಳಿ.
ಯಾಕೆ ಪ್ರವಾಸಕ್ಕದು ಹೋಗ್ಯಾನ ನಿಮ್ಮಪ್ಪ?
ವಾದವ್ ಮ್ಯಾಲ
ಮ್ಯಾಲ
ಶ್ರೀಕಾಂತ, ಆ ಆನಂದ ಅದಾನಲ್ಲ, ಇವ್ರ ಮನಿಗ್ ಬಂದ ನೈಸಾಗೆ ಮಾತಾಡಿದ್ಯಾನ. ಅದಕ್ಕೆ ಇವ್ರು ಏನ್ ಮಾಡ್ಬಿಟ್ಟಾರು, ಸರ್ ಆಗ್ಬಿಟ್ಟಾರ.
ಹೌದು
ಆ ಮಗ ಬಾಂಡೆ ಮಾಡ್ದ ಇಲ್ಲ, ನಾವು ತರುವಲ್ಲಿ ಆ ಮಗ ತಂದ್ ಮಾಡ್ತಾನ.
ಹೌದು.
ಆದ್ರೂ ಇವತ್ತು ಖತರ್ನಾಕ್ ಮೈ ನೋಡು. ಈಗ ನೋಡ್ರಿ, ದಂಧೆಗದಾಗ ಇರೋಣ ಇರೋ ಸ್ವಲ್ಪ ಕಾಂಪಿಟಿಷನ್ ಅದನ್ನೆಲ್ಲ ತಿಳ್ಕೊಬೇಡ್ರಿ. ಅವು ಜೋಡಿ ಒಂದು ಯಾಕಾರ ಓದ್ ಬಿಡ್ರಿ ಇವನ, ಯಾಕ ನಾಳೆ ಮಗಳ ಮದುವೆ ಐತೆ ಅಂತೀರಿ.
ಪಾಂಡ್ಯ ಈಗ ನೋಡು, ಈಗ ನಮ್ಮಕ್ಕೇನಂತಾಳು, ಹೊಂಗ್ಲಕ್ಕ ಹೋಗೋಣಂತಾಳ.
ಹ ಅಂದ
ಎಲ್ಲಿ ಮರ ಮತ್ತ ಇಲ್ಲಿ ಪಾಂಡ್ಯ ತಗೊಂಡ್ ಅವನ್ ತಲಿ ತಲಿ ನಾನು ತಲಿ ತಲಿ ಹಾಕ್ಯಾಕೊಂದ್ ಹಣೆಕಾಕ್ಯ.
ಹಣ್ಯಾಕೇನ ಹಣ್ಯಾತನ
ಹಾ ಹಿಂಗಾಕತಿ.
ಯಾಕ ಹಂಗ ಮಾಡ್ಬೇಡ್ರಿ.
ನಾವ ಬೈಲ್ ಹೊಂಗ್ಲಕ್ಕ ಹೋಕ್ಕವ. ನೀ ಹಂಗ ಮಾಡ್ಬೇಡ ಹಿಂಗ್ ಮಾಡ್ಬೇಡ ಅಂದ್ರ ಏನು ಲೇ, ರೊಕ್ಕ ಎಲ್ಲಿ ಕೊಡ್ಬೇಕ? ಹಾ ಏನ್ ರೊಕ್ಕ ಏನ್ ಹಂಗ ಬರ್ತಾವ?
ಅಲ್ಲ, 20 ವರ್ಷ ಆತ ನಾ ಬಾಂಡೆ ವ್ಯವಹಾರ ಮಾಡಕೈತಿ ಊರಾಗ.
ನೀ 30 ವರ್ಷ ಮಾಡ, ಏನಾಗುದೈತೆ?
ಅಲ್ಲ ಅಲ್ರಿ, ಈಗ ಈ ನಮೂನಿ ಯಾಕೆ ಮಾಡಕತ್ತೀರಿ ನೀವು? ಬಡಿಯಿಂದ ತಗೊಂಡವ್ರು ಈ ನಮೂನಿ ಒಬ್ರು ಇವ್ರ ಬಾಯಿಂದ ಸುಮಾರು ಅಂತ ಬಂದ.
ಹೌದು, ಮೊದ್ಲಿಂದ 20 ವರ್ಷ ಆತ್ರಿ ಇಲ್ಲಿ ಬಾಂಡೆ ಕೊಡ್ಕೋದು ಬಂದೆ ನಾವ. ಒಬ್ರು ಒಂದು ಬಾಂಡೆ ಸುಮಾರು ಬಂದಿಲ್ಲ, ನಿಮ್ಮ ಬಾಂಡೆ ಸುಮಾರು ಬಂದಾವ ಅಂದ್ರೆ ಹೆಂಗ್ರಿ?
ಅಲ್ಲ ಶ್ರೀಕಾಂತ, ಹುಟ್ಟಿ ನೀ 19 ಮುಗಿದ್ 20 ವಯಸ್ಸು ಐತಿ ನಿನಗ, ಮತ್ 20 ವರ್ಷ ಅಂತ ಏನ್ ಮಾತಾಡ್ತೀಯೋ ನಿನ್ನ.
ಹಾ, ನಾವ್ ಮಜ್ಜಾಗಳು ನಮ್ಮ ಅಪ್ಪಗಳಿಂದ ಕಾಲಿಂದ ಮಾಡ್ಕೊಂಡ್ ಬಂದಾರ ಇಲ್ಲಿ ಬಾಂಡೆ ವ್ಯಾಪಾರ.
ಅವ್ರು ಮಾಡಿರ್ಬೇಕಾ? ಆದ್ರ ನೀ ಹುಟ್ಟಿ ಈಗ 20 ವರ್ಷ ಆತ. ನಾ 20 ವರ್ಷ ಆತಂತ ಎದಕ್ ಸುಳ್ಳು ಹೇಳ್ತಿ?
ಹಾ,
18 ಮುಗಿದ್ 19 ಚಲೋ ಅದ ನಿನಗೀಗ.
ನಿಮಗಿನ ಆಧಾರ್ ಕಾರ್ಡ್ ತೋರ್ಸ, ನಮ್ದ್ರಿ 20 ವರ್ಷ ಐತಂತೆ.
ಇಲ್ಲ ಅಂತಂದ್ರ ಅಷ್ಟೇ ನೋಡ್ದಿತ್ ನೀ ಹಚ್ಚಲ್ಲ ಒಂದ.
ಪಾಂಡ್ಯ
ಶ್ರೀಕಾಂತ ಮಾವ ಅಂದ್ರು ನಡೆಯುದಿಲ್ಲ.
ನಮ್ಮ ಆಟ ನೋಡ್ಲಪ್ಪ ಮತ್
ಏನಿದ್ರು ಅಕ್ಕ ಅಂದ ನಡಿ. ಯಾಕ ನೋಡುವ, ನಿನ್ಗೆ ಲಾಸ್ಟ್ ಅಂತೂ ಹೇಳ್ತಾವ, ಏನಾರು ಕಡಿಮೆ ರೊಕ್ಕ ಕೊಡ್ರಿ.
ಹೌದು
ಹೆಂಗ ಹಂಡ್ಯಾಕ 2000 ಐತೆ, ನೀ 1000 ಕೊಡ.
ಹೌದು ಹೌದು, 1000 ಕೊಡು. ಹಾ, 200 ಕೊಡು.
ಗುಂಡ್ಯಾಕ 500 ಐತಿ, 250 ಕೊಡ. ನೋಡುವ ಹೆಂಗ್ ಮಾಡ್ತಿ ಮಾಡ.
ನಮಗೂ ಅಟ್ಟ ವ್ಯಾಪಾರ ಎಲ್ಲ ಅಡ್ಡಾಡಿ ಅಡ್ಡಾಡಿ ನಮಗೂ ಸಾಕಾಗೈತಿ.
ನಾವು ಅಡ್ಡಿ ಮಾಡು ಕಾಲ್ ಕೊಡ್ಬಾರ. ಏನ್ ಇದ್ರ ಮ್ಯಾಲ ಜೀವನ ನಮ್ದು ಎಲ್ಲ
ನೋಡ ನೋಡಿ, ಏನೋ ಉಳಿತಾಯ ಆಗುವಂಗ ಕಾಂಟ್ರ ತಗೊಂಡ್ಬಿಡತ್ತ, ಯಾಕೆ ಸುಳ್ಳ?
ಹಾ,
ಉಳಿತಾಯ ಆಕೈತಂತ ಹೇಳಿ ಅಂತ ಇಂತ ಹಂಡ ಗಂಡ ಬಂಡೆ ಕೊಡೋ ದಿನ ಹೆಣ್ಮಗಳಿಗೆ ಇರುದಂತ ಹೆಣ್ಮಗಳೈತೆ. ಸ್ವಾಲ್ಗಿರಿ ಸೊನಾರ್ಗಿರಿ ಅವ್ರು ಗಿಡಿ ನಿನ್ ಚಂದ ಮಾಡ್ಲಿ, ನಿನ್ಗೇನ್ ಬರ್ಬಾರ್ ಬಂದೈತೆ.
ಇಲ್ಲೇ ಪಾಂಡ್ಯ, ಈ ನಮನಿ ಬೇಸಾಕ್ ಹಚ್ಚಿದ್ವು ಲೇ. ಏ ಬ್ಯಾಡ್ ನಡಿ, ಅಲ್ಲಿ ಹೋಗು ನಡಿ, ಹೊಂಗಲ್ಕ್ ಹೋಗು ನಡಿ.
ಹೇಳ್ದ ಕೇಳ, ಹೊಳಮಳ ಶಾಂತಿ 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 ಅಂತ ಹೊಳಮಳ ಕರ್ದಿ ಕಾಲು ಮುರಿದು ಕೈಯಾಗ ಕೊಡ್ತಾನ. ಸುಮ್ಮ ನಾ ಹೇಳ್ದಂಗ ಕೇಳಿ ನಾಯಿ ಹಂಗ ನಡಿ ಬೈಲ್
ಏ ಪಾಂಡ್ಯ, ನೀನ್ ಸೋಸ್ ಬ್ಯಾಡ್ಲೆ, ನಾ ಅಡ್ಯಾಡ್ಕೊಂತ ಅದನ, ನಿನ್ನ ಬಾಂಡ್ಯ ತಗೊಂಡ್ ಹೋಗಿ ನಾ ಕಾಲು ಮುರಿಸ್ಕೊಂಡ್ ಏನು ಅಂತಾರಲ್ಲ, ಹಂಗಾಯ್ತು ನನ್ನ ಪರಿಸ್ಥಿತಿ. ಆಕೆ ಎಲ್ಲಿ ಹೇಳ್ತಾಳು ಅಲ್ಲಿ ಹೋಗಿ ನಾ ಬಾಂಡ್ಯ ತರ್ತಾನ ಮಾರ್ಯ. ನಿನ್ನ ಗಾಡಿ ಐತಲ್ವ, ನೀ ಹೊಲ್ಕೊಂಡ್ ನಡ್
ಗೊತ್ತಾತ್ ನನಗೆ ಗೊತ್ತಾತ. ಹಂಗಲ್ಲ ಅಂತ ಯಾಕಂತಾರ ಗೊತ್ತೈತಿ? ಬರೇ ಹಂಗಲ್ಲ, ಬಂಡೆ ತರಕ್ ವಾರ ಹಂಗಲ್ಲ, ತರ್ಯಾನ ಬಹು ತರ್ಬೇಕಾರ ಹಂಗಲ್ಲ, ಎಲ್ಲ ಹೋಗಲ್ಲ.
ಹೌದು,
ಯಾಕೆ ಗೊತ್ತ? ಚಾ ಕುಡಿತಾರ, ಮತ್ತೆ ಪಿಕ್ಚರ್ ನೋಡ್ತಾರ.
ಹಾ, ಹೌದು, ಏನೇನು ಮನಿ.
ಇಲ್ಲಿ ಏನೈತಿ? ಇಲ್ಲಿ ಏನಿಲ್ಲ. ಅದಕ್ಕಾಗಿ ಮಾವ ಇದನ್ನೆಲ್ಲ ಬಿಡ್ರಿ, ಖರ್ಚು ಯಾಕೆ ಮಾಡ್ಕೋತೀರಿ ಸುಳ್ಳ? ಇಲ್ಲಿ ಆರಾಮ್ ನಮ್ಮ ಮಂತ್ಯಾಗ ತೋರಿ. ಯಾವ್ದಾರ ರೇಟ
ಹೌದು
ನೀನು ಬರುವಾಗ ಒಂದೊಂದ್ ಕಪ್ ಚಾ ತಗೊಂಬ ಅತ್ತಾಗಿಂದ. ಆಮೇಲೆ ಇಲ್ಲೊಂದು ಫುಲ್ ಸಿಮೆಂಟ್ ಹಾಕಿದ್ ಹಾಕ, ನೀನಂತೆಕೋ ತಗೋತೋ.
ಯಾಕ ನಾವು ನೋಡ್ರಿ ಸಣ್ಣ ಸಣ್ಣ ಮಂದಿ ಎಲ್ಲ ಅವನ್ನೆಲ್ಲ ಏನ್ ಮಾಡಕ್ ಆಕತ್ರಿ?
ಮತ್ತೆ ನೀವು ಸಣ್ಣ ಮಂದಿ ಅಂತ ನಿನ್ನ ಹೇಳತಿಲ್ಲ ಬಿಡ, ನಾವ್ ದೊಡ್ಡ ಮಂದಿ ಹೋಗ್ಕೋ ಬೈಲ ಮೂಲಕ ನಿನ್ಗೆ ಯಾಕೆ ತ್ರಾಸ ಆಗತೈತೆ?
ಹೌದ್, ಏನ್ ನೋಡ್ರಿ ನಾವ್ ಹೇಳುವಂತ ಹೇಳುದ್ರಿ ಮಾವ. ಈಗ ಅವ್ರ ಅಕ್ಕಾರ ಬೈಲಹೊಂಗಲ ಅನ್ನತ್ತಾರ್ರಿ, ಮತ್ತ ನೀವು ಅಲ್ಲೇ ತಗೋದಾರ ಅಲ್ಲೇ ತಗೋರಿ.
ನೋಡ್ಲೆ
ಇವ್ ಗುಂಡೆ ನೋಡ ಯವ್ವ, ಇವನ ಗುಂಡೆ ನೋಡ ಯವ್ವ, ಇವ್ನ ಗುಂಡೆ ನೋಡು. ಹೋಗ್ಲಿ ಬಿಡ, ಇವ್ನ ಬಾಂಡೆ ಅದ ನೋಡ, ಬಂದಾರ ನೋಡುವಂಗ್ ಬೇಡ, ಬಂದಾರ ನೋಡುವಂಗ್ ಬೇಡ.
ನೋಡ್ ಮಾವ, ಸಣ್ಣ ಹುಡುಗ, ಸಣ್ಣ ಹುಡುಗ.
ನೋಡ್ಲೆ.
ಅಲ್ಲ ಏನ ಫೋನ್ ಹಚ್ಕಾರ ಬಾಂಡೆ ತರಕ್ ಹೋಗುನ್ ಬಾ ಅಂತ ಹೇಳ್ತಿ. ನೀ ಬರ್ತಾನಂತ ನಾಳೆ ಕಾದ್ನಿ, ಇನ್ನೂ ಮಟ ಇಲ್ಲೇ ಇರಲ್ಲ.
ನಾ ಬರ್ಬೇಕಂತ ನಿಂತ್ರ ನಮ್ಮ ಸ್ವಾದಿಗೆ ಸೊನಾರಿಗೆ ಶಾಂತಿ ಶಾಂತಿ ಅನ್ಕೋತೀನಿ. ಇದ ನೋಡ್ರಿ ಅವ್ರಿಗೆ ಇದಕ್ಕೆ ಹೇಳ್ರಿ ಇದಕ್ಕ.
ಏ
ಎಲೆ ಎಲೆ ಬರ್ಲಿ, ಬೈ ಬೈ.
ಮಾವ, ನೀನು ನಮ್ಮ ಮಕ್ಕಳ ಮರ್ಯಾದೆ ಕೈತಿ ನೀನು.
ಮೊದಲ ಆಕಿ ಜಾಸ್ತಿ ಸಿಗತ್ತಾಳ ನನಗ, ಮತ್ತ ನೀ ಬಂದೆ ಅಲ್ಲಿ ನಿಂತಿನ್ರಿ ಏನು ಲೇ ಮಿಗ್ಗಾನ ಮಸಡಿ ಅವನ ನಿಮ್ಮ ನನ್ನ ಬೇಸಿ ಬಿಡವನ ಅದ್ನು
ಏ ನಾ ಬೇದ್ರ ನಡಿತೈತಿ, ಬೀಗರ್ ಬೇದ್ರ.
ಹಳ್ಯಾ ನನ್ನ ರೀ,
ಹಾ ರೀ, ಮೇನ್ ಪಾಯಿಂಟ್ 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 ಅಲ್ಲೇ ನೋಡ.
ಹಳ್ಯಾರಿ.
ಹ್ಮ್
ಬೀಗರ್ ಮೆಟ್ ಮೆಟ್ ಹೊರಗೆ ಬಿಡ್ತಾರ. ಮತ್ ಗಂಡ ಐತಿ ಯಾರ್ಲಿ ಅಂತ ನೀನ್ ಜೊತೆ ನಾನು ಬಿಡ್ತಾರ.
ಹೌದಿವ.
ಪಾಂಡ್ಯ, ನಿಂದ ನೀ ಇಟ್ಕೊರ್ಲೆ, ನಾವ ಹೊಂಗಲ್ಕ ಹೋಕೋ.
ಎಸ್ ಎಸ್, ನನ್ನ ಗಂಡ ಈಗ ಅತಿ ಬಂದ.
ನಿಮ್ ತಮ್ಮನ ರೀ ತಮ್ಮ.
ಹಾ ಹಾ,
ಹೌದ್ರಿ.
ನಿನ್ನಂತ ಖತರ್ನಾಕ್ ನನ್ನ ಮಕ್ಳು ಹುಡುಕಾತ ನಮ್ ಬಿಸ್ನೆಸ್ಗಳು ಹಾಳಾಗಿ ಏ ನಾ ನಿನ್ನ ಮಕ ನೋಡ್ಕೊಂಡ ಮಕ.
ನನ್ನ ಹಂಗ ಅದ ಸೇಮ್ ನಮ್ಮನ್ನ. ಏ ನಮ್ ಸಮಾಜ ಏನಾಗೈತೆ?
ಮಕಾತಿ ನಮ್ ಬಂಗಾರ ಆಗೈತ ಅದ
ಹೌದು.
ನಿಮಗ ಬಂಗಾರ ನಮಗ ಸಿಂಗಾರ ತಗೊಂಡ್ ಏನ್ ಮಾಡು, ನಮ್ ವ್ಯಾಪಾರ ಹದಿಗೆಡ್ಸ್ಬಿಟ್ಟು
ದೃಷ್ಟಿ ಆಗೈತೆ ಅಂತ ಅವಾಗ ಅವಾಗ ಖರೀದಿ ನಾವು.
ಹೌದು,
ಬಂದ್ ನಾವ್ ಹೆಂಗಾರ ಅಕ್ಕ ಬುದ್ಧಿ ಹೇಳಿ ನಾವು ವ್ಯವಹಾರ ಮಾಡತ್ತಿದ್ದು.
ಅಲ್ಲಪ್ಪ, ನೀನ್ ವ್ಯಾಪಾರ ಇರ್ಲಿ, ನನಗ ಸಂಜೆ ಕಡೆ ವ್ಯವಸ್ಥೆ ಮಾಡ್ತಾರಂದ ನಾವು.
ಇನ್ ವ್ಯವಸ್ಥೆ ಹೋಗ್ ಸೂಡದ ನಮ್ಮ ವ್ಯಾಪಾರ ಕೆಡಿಸಿಬಿಟ್ರಿ.
ಅಂದ್ರ ನೀ ಅಲ್ಲಿಂದ ವ್ಯವಸ್ಥೆ ಸಂಬಂಧ ಬಂದಿದಿ ನನ್ ಗಂಡನ ಅಂತಕ.
ಎಲ್ಲಿಂದ್ರ ಹೊಟ್ಟೆ ಮೇಲೆ ಕಾಲ್ ಕೊಟ್ಟು
ಪಾಪ ನಮ್ ತಮ್ಮ ಅದ ತಂಗಾರ ತುತ್ತಿಂದ ಹೋಗ್ಲಿ ಅಂತಂದ್ರ ವ್ಯವಸ್ಥೆ ಅಂತ ವ್ಯವಸ್ಥೆ ಇವಂಗ ಕಾಲ ಮುರ್ತೀನಿ ನೀನು.
ಏ ಇಲ್ಲ, ಇಲ್ಲ, ಏ ಒಂದ್ ಸ್ವಲ್ಪ ಕೆಲಸಕ್ಕೆ ಹೋಗ್ಬಿಡ್ತಾರ ಜೊತೆ.
ಹಾ
ಆನಂದ, ಏ ಶ್ರೀಕಾಂತ, ಗಾಡಿ ಚಾಲೂ ಮಾಡ. ಇದು ವ್ಯಾಪಾರ ಆಗೋದಗದಲ್ಲ, ಖಾಲಿ ಪೀಲಿ ಏ
ಗಾಡಿ ಚಾಲೂ ಮಾಡಿದ್ರೆ ಗಾಡಿ ತೆಗೀರ್ ಮೊದ್ಲಿನ ಬಾಗ್ಲಾಗಿಂದ ಗಾಡಿ ತೆಗೀರ್ತಾಗ.
ಇಲ್ಲ ನಮ್ಮನ್ನ ಧೂಳ್ ಹಾರುವಂಗ ಜಾರ್ಸ್ತಾರ ನಡಿ, ತಗೊಂಡ್ ಹೋಗ್ಬಿಡು.
ಪಾಡ್ಯಾ ನಡ್ದ್ ಬಿಡ್ಲೆ, ನಡ್ದ್ ಬಿಡ, ನಾವು ಹೊಂಗಲ್ಕ್ ಹೋಗ್ಕೊಂಡ್ ನಡಿ.
ಯಾಕಂದ್ರ ಮಾವಂದ ಪರಿಸ್ಥಿತಿ ಸರಿ ಇಲ್ಲ, ಹೋಗ್ಬಿಡು ನಡಿ, ಹೋಗ್ಬಿಡು ನಡಿ.
ನೋಡಿ ಹೋಗೋಣ.
ಇಂಥವ್ರು ಚೆನ್ನ ಮಾಡೋ 4 ಮಂದಿ ಬಂದ್ರ ನಾವ್ ಹೊಟ್ಟೆ ತುಂಬಿಸಿ ಬಂದಂಗ. ಮೊದಲೇ ಇರುದ 3 ತಿಂಗಳು ಸೀಸನ್. ಹಾ, ಚೇ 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 ಭಾಳ ಹೋಯ್ತೈತಿ. ಈ ಬಾಜು ಅಂಪ್ರು ಐತೇನೆ ಇಲ್ಲಿ, ಅಂಪ್ರು ಹೋಗಿ ವ್ಯಾಪಾರ ಮಾಡ್ಕೊಂಬರು ಹೆಂಗೈತಿ.
ಇಲ್ಲಿ ಬಾಜೂರ್ ಅಂಪ್ರ ಐತಿ, ಅಂಪ್ರ ಹೋಗಿ ವ್ಯಾಪಾರ.
ಇಲ್ಲಿ ಒಟ್ಟ ಬರೋದು ಬೇಡ. ಇಲ್ಲಿ ಅಂತೂ ಈ ಓಣ್ಯಾಗ ಒಟ್ಟ ಹಾಯೋದೇ ಬೇಡ.
ಹೌದು, ಬರೋದು ಬೇಡ ಇಲ್ಲಿ. ವ್ಯಾಪಾರ ಏನ್ ವ್ಯಾಪಾರ ಮಾಡಂಗಿಲ್ಲ. ಬರ್ತಾರೋ ನೋಡ್ತಾರೋ ಹೊಕ್ಕಾರು, ಬರ್ತಾರೋ ನೋಡ್ತಾರೋ ಹೊಕ್ಕಾರು. ಚಾಲು ಮಾಡು, ಚಾಲು ಮಾಡು.
ಬ್ಯಾಟ ಮರ, ಚೇ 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 ಮರಯ, ದೊಡ್ಡ ತಲೆನೋವು ಹಾಕಿದ. ಅಲ್ಲ, ಇಲ್ಲೇ ಸಸ್ತಾಗ ಹಾಕಿತ್ತ, ತಗೊಂಡ್ ಇಟ್ಕೊಂಡ್ ಬಿಟ್ರೆ ಮಾತು ಮುಗಿದು ಹೋಗಿತ್ತಲ್ಲ. ಇನ್ನೀಕನು ಕರ್ಕೊಂಡು ಹೊಂಗಲಕ್ಕೆ ಹೋಗಿ ಅಲ್ಲಿ ಬಾಡ್ಯ ತೆಗೀಸಿ ಈಗೇನು ಅಯ್ಯೋ ಕತಿ ನನ್ನ ಬಾಳೆ. ಏ ಶಾಂತ್ಯ, ಒಂದಿವ್ಸ ನೀರಾರ ತೊಗೊಂಬ ಬಾರ. ಬಾಯ್
ಎಟ್ಟಾರ ಇದಿ ಆಗಿದ್ದೆ ಅಂತ ನಾ ಒಳಗ್ ಬರ್ಕೊಡ್ದ ಶಾಂತಿ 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 ಅಂತೇಳಿ
ಬಾಯ್ ಯಾರ್ಯಾತ್ ಬಾ ಮಾರಾಯ, ನಿನ್ನ ಜೋಡೆ ಗುದ್ದಾಡ್ ನನಗ.
ಆ ಒದ್ರದ್ ಕಡಿಮೆ ಮಾಡೋದ್ನಂತ ಬಾಯ ಅರ್ಧ ಇದಾಗ್ತೈತಿ.
ಹಾಗಾರ
ಒಟ್ಟು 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 ಶಾಂತಿ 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 ನಿಂತು ಬಿಡ್ತಿ. ತಗೋ ನೀರ.
ಏನ್ ತಿವ್ದ್ ಗಿವ್ದಿ ಹಂಗ್ಯಾಕ್ ಮಾಡತ್ತಿ?
ಎಟ್ಟಾರ ಇದಿಯಾಗಿದ್ದಿ ಆಮೇಲೆ ನನಗ ಕಟ್ಕೊಂಡಾಗಿಂದ ಬರೀ ದಿದ ಆತ್ ನಿಂದ ಕೇಳುದ.
ಇರ್ಲಿ ಮಾರಾಯ, ಈಗ ನೀ ಅಂದಂಗನ ಮೌನತ್ತ ಹೊಂಗಲ್ಕಂತೆಲ್ಲೋ ಹೊಂಗಲ್ಕ ಹೋಗುನು, ಅಲ್ಲೇ ತಗೊಂಡ್ ಬಂದ್ಬಿಡುನು. ಆ ಟಬಿರ
ಮತ್ತ ದೊಡ್ಡ ದಿಮಾಕ್ ಮಾಡ್ಬೇಡ, ಅವನ ತಗೊಂಡ ಅವನ ತಗೊಂಡ ಅವನ ತೇಕನ್ನಕತ್ತಿದ್ದಿಲ್ಲ. ಚಲೋ ಇದು ಬಂಡೆ ನಿನಗ.
ಅಂದ್ರ ಬಡ್ಡಿಂದ ನಿಮ್ಮ ಅಪ್ಪನ ಕಾಲದಿಂದ ತೆಗ್ಸ್ಯಾ ನಾವು ಅಲ್ಲಿ ಬಂಡೆ
ನಮ್ಮ ಅಪ್ಪನ ಕಾಲ ಹಳಿದಾಗಿ ಹೋತದ, ಈಗ ಹೊಸ ಕಾಲ ಬಂದೈತಿ ಎಲ್ಲ.
ಹಿಂಗಂತಿ,
ಆಗಿನ ಟೈಮ್ದಾಗ ನಮ್ ಟೈಮ್ದಾಗ ಇದ್ದಿದ್ದ ಬ್ಯಾರೆ, ಈಗಿನ ಟೈಮ್ದಾಗ ಇದ್ದಿದ್ದ ಬ್ಯಾರೆ.
ಅದು ಕರೆ ಐತಿ ಬಿಡು.
ಆಗ ನಮಗೆಲ್ಲ ಇವು ಸೋಫಾ ಸೆಟ್ಗಳು ಎಲ್ಲ ಎಲ್ಲಿದ್ದು, ಎಲ್ಲ ಈಗೀಗ ಬಂದ ಈಗೀಗ ತಗೊಂಬಂದದು.
ಆಯ್ತು ಆಯ್ತು ತಗೊಂಬರ, ಈಗ ಹೊಂಗಲ್ಕ್ ಹೋಗೋಣ. ಹೊಂಗಲ್ಕ್ ಹೋಗಿ ಅಲ್ಲೇ ಎಲ್ಲ ಬಂಡೆ ಗಿಂಡೆ ಎಲ್ಲ ತೆಗಿಸಿ ಬಂದ್ ಬಿಡು, ಬಿಟ್ರಾತ್ ನಡಿ ಹಂಗತ್ತಾರ ಮತ್ತೆ.
ಅಷ್ಟ ಮಾಡ್ ನಡಿ, ಸುಳ್ಳ ಅಲ್ಲಿ ಒತ್ತಾಡ್ಕೊತ ಕುಂದ್ರದ್ ಬೇಡ.
ಬಾ. ಹಾ
ತಗೊಂಡ್ ಕ್ಯಾಸ ಯಾವ್ಯಾವ ಬಂಡೆ ಬೇಕು ಯಾವ್ಯಾವ ಬಂಡೆ ಇಲ್ಲ ಎಲ್ಲಾನು ತಗೊಂಡ್ ಹೆಸರು ಬರ್ಸ್ಕೊಂಡ್ ಕ್ಯಾಸ ಬಂದ್ಬಿಡು.
ಹಾ, ಅಷ್ಟು ಮಾಡಿಬಿಡು ನಡಿ.
ಹೋಗುನಂಗ್ರ.
ಹಾ, ಹೋಗು ನಡಿ.
ನಮಸ್ಕಾರ ನನ್ನೆಲ್ಲ ಬಂಧುಗಳಿಗೆ. ನೋಡಿದ್ರಲ್ಲ ಈಗ ಇಷ್ಟೊತ್ತನ ಏನಾತಂತ, ನಾ ಒಬ್ಬಾಕಿ ಏನಂತನ ಬಾಂಡೆ ಮರಾರ ಹಂಗ ಹಿಂಗ ಹಂಗ ಹಿಂಗ ಅಂತ ನಾ ಅಂತನ. ಒಂದಷ್ಟ್ ಜನ ಚಲೋ ಇರ್ತಾರ, ಒಂದಷ್ಟ್ ಜನ ಕೆಟ್ಟಿರ್ತಾರ. ಪಾಪ ಬಾಂಡೆ ಮರಕ ಅವ್ರ ಊರ್ ಬಿಟ್ ಕ್ಯಾಸ ನಮ್ಮ ಊರಿಗೆ ಬಂದಿರ್ತಾರ. ಅವ್ರ 100 ಹೇಳ್ರ ನಾವ್ ಬರೀ ಅದ್ರಾಗ 20 ರೂಪಾಯಿ ಕೊಡ 10 ರೂಪಾಯಿ ಕೊಡಂತೀವಿ. ಅವ್ರ 1000 ರೂಪಾಯಿ ಹೇಳ್ರ ನಾವ್ 200 ಕೊಡ 300 ಕೊಡಂತೀವಿ. ಅವ್ರದ್ದು ಹೊಟ್ಟೆ ಪಾಡಿರ್ತೈತಿಲ್ಲ ಪಾಪ, ಅವ್ರು ಹೆಂಡ್ರ ಮಕ್ಕಳ ಎಲ್ಲಾ ಬಿಟ್ ಕ್ಯಾಸ ಅಲ್ಲಿಂದ ಇಲ್ಲಿ ಬಂದಿರ್ತಾರ. ಏನೋ ಒಂದ್ ಬಾಂಡೆ ಮಾರ ನಮ್ದು ಜೀವನ ಆಕೈತೆ ಅಂತ ಹೇಳಿ. ಅದಕ್ಕೆ ದಯವಿಟ್ಟು ಯಾರು ಹಂಗ್ ಮಾಡಕ್ ಹೋಗ್ಬೇಡ್ರಿ. ಪಾಪ ಅಲ್ಲಿಂದ ಇಲ್ಲಿ ಬಂದಿರ್ತಾರ ಅನ್ಬೇಕು ಅವ್ರಿಗೆ. ನೋಡ್ರಿ ನೀವು ಅವ್ರ ಪರಿಸ್ಥಿತಿಗಳನ್ನ ನೋಡ್ ಕ್ಯಾಸ ಪ್ರತಿಯೊಬ್ರು ಯಾರ ಬರ್ಲಿ ಅವ್ರಿಗೆ ಒಟ್ಟ ನೀವು ದಯವಿಟ್ಟು ಹೇಳ್ತಾನ, ಯಾರು ಅವ್ರಿಗೆ ಬೇಜಾರ್ ಮಾಡಕ್ ಹೋಗ್ಬೇಡ್ರಿ. ನೋಡ್ ಕ್ಯಾಸ ಕಡಿಮೆ ಬೆಲೆ ಮಾಡ್ ಕ್ಯಾಸ ಕರೆಕ್ಟ್ ಆಗಿ ತಗೋತ್ ಬರ್ರಿ. ದಯವಿಟ್ಟು ಯಾರು ಅವ್ರ ಮನಸ್ಸು ನೋಸಕ್ ಹೋಗ್ಬೇಡ್ರಿ.
ಅವಾಚ್ಯ ಪದಗಳಿಂದ ಫಸ್ಟ್ ಮಾತಾಡಕ್ ಹೋಗ್ಬೇಡ್ರಿ. ನಾನು ಮಾತಾಡಿದ್ನೆಲ್ಲ ಆ ಥರ ಯಾರು ಮಾತಾಡಕ್ ಹೋಗ್ಬೇಡ್ರಿ. ಆಮೇಲೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ಬಾಜು ಇರೋ ಬೆಲ್ ಬಟನ್ನ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ.
ಲೈಕ್.
ಹ್ಮ್.